ನಿಲ್ಸು ನಿಲ್ಸು, ಪಟಾಕಿ ಹೊಡೆದ ನಿಲ್ಸು. ಇಲ್ಲೇ ದಯವಿಟ್ಟು ಸ್ಕೂಟರ್ ಅವರೆಲ್ಲ ಮುಂದೆ ಹೋಗ್ಬೇಕು, ಸ್ಕೂಟರ್ ಅವರೆಲ್ಲ ಮುಂದೆ ಹೋಗ್ಬೇಕು. sumalatha ಅಂಬರೀಶ್ ಅವರ ಪರ
ಚಿಕ್ಕ ಕಲಾವಿದ ಮಾಡೋ ನಮಸ್ಕಾರ. ಎಲ್ಲಾರು ನೋಡ್ತಾ ಇದ್ದೀರಾ? ಹ್ಞೂ ಅಣ್ಣ, ಹ್ಞೂ ಅಣ್ಣ, ಎರಡೇ ನಿಮಿಷದ ಬಿಡ, ಆಮೇಲೆ ಮಾತಾಡ್ತೀರಣ್ಣ. ಇದೇ ಹದಿನೆಂಟನೇ ತಾರೀಕು ಲೋಕಸಭಾ ಚುನಾವಣೆ ಇದೆ. ಈಗ ನಾವಿಲ್ಲಿ ನಿಂತ್ಕೊಂಡು ಯಾರ ಬಗ್ಗೆ ನಾವೇನೂ ಮಾತಾಡಲ್ಲ. ಖಂಡಿತ ಏನು ಆಕ್ಚುಲಿ ಅಮ್ಮನ್ಗೇನು ಬಂದು ಇದ್ ಮಾಡ್ಬೇಕು ಅದ್ ಮಾಡ್ಬೇಕಂತಲ್ಲ, ಅಪ್ಪಾಜಿ ಮಾಡಿರೋ ಕೆಲ್ಸನ ಪೂರ್ಣಗೊಳಿಸ್ಬೇಕನ್ನೋದೊಂದೇ ಆಸೆ ಅವ್ರಿಗೆ. ನಿಜವಾಗ್ಲೂ ಅವ್ರಿಗೇನ್ ಅಧಿಕಾರದ ದಾಹನೂ ಇಲ್ಲ, ಅದ್ರ ಮೋಹನೂ ಇಲ್ಲ. ಯಾಕಂದ್ರೆ ಅವ್ರು ಮೂರ್ ಒಂದು ಮೂರ್ ಸಲ ಎಂ ಎಲ್ ಎ ಆಗಿದ್ರೆ, ಎಂ ಪಿ ಆಗಿದ್ರೆ, ಸೆಂಟ್ರಲ್ ಮಿನಿಸ್ಟರ್ ಆಗಿದ್ರು, ಎಲ್ಲ ಅಧಿಕಾರ ನೋಡಿದಾರ ಅವರು. ಆದ್ರೆ ಅವತ್ತು ಒಂದು ದಿನ ಇಲ್ಲಿ ನಡೆದಿದ್ದ ಕಾವೇರಿ ಗಲಾಟೆಗೆ ಅಲ್ಲಿಂದ ರಾಜೀನಾಮೆ ಕೊಟ್ಬಿಟ್ಟು ಬಂದ್ರು. ಅವತ್ತು ನೀವು ಅರ್ಥ ಮಾಡ್ಕೋಬೇಕು, ಅವ್ರ ಅಧಿಕಾರದ ದಾಹ ಅಂತೂ ಇಲ್ವೇ ಇಲ್ಲ ಅಂತೇಳಿ. ಆದ್ರಿಂದ ಈ ಸಲ ಹದಿನೆಂಟನೇ ತಾರೀಕು ಕ್ರಮ ಸಂಖ್ಯೆ ಇಪ್ಪತ್ತು. ಈಗ ಇಲ್ಲ ಇಲ್ಲ ಅಮ್ಮ.
ದಯವಿಟ್ಟು darshan ಅಣ್ಣನ ಅಭಿಮಾನಿಗಳು ಕಾನೂನು ಸುವ್ಯವಸ್ಥೆಯನ್ನ ಪಾಲನೆ ಮಾಡಬೇಕು. ಸರಿ ಅಣ್ಣ, ದೇವಸ್ಥಾನ ಹಾಕ್ರಣ, ಆ ಪಾಯಿಂಟ್ ಅಲ್ಲಿ ಹಾಕ್ರಿ. ನಿಲ್ಸಿ ನಿಲ್ಸಿ, ಅಲ್ಲೇ ಕೊಡ್ರಣ, ಅಲ್ಲೇ ಕೊಡ್ರಣ, ಕೊಡ್ರಣ. ನಡೀರಿ ನಡೀರಿ ನಿಧಾನಕ್ಕೆ. darshan ಅಣ್ಣವರು ಅತಿ ಹೆಚ್ಚು ಗ್ರಾಮಗಳಿಗೆ ಭೇಟಿ ಕೊಡ್ಬೇಕಾಗಿರೋದ್ರಿಂದ ದಯವಿಟ್ಟು ಒಂದೊಂದೇ ಪಾಯಿಂಟ್ ಮಾಡಿ ಅವ್ರಿಗೆ ಅನುವು ಮಾಡಿಕೊಡ್ಬೇಕಾಗಿ ವಿನಂತಿ. ಸಂಜಣ, ದಯವಿಟ್ಟು ಎಲ್ಲ ನೀವು ತೆರವು ಮಾಡಿಕೊಡ್ಬೇಕು. ಸ್ಕೂಟರ್ ಚಾಲೆಂಜಿಂಗ್ ಸ್ಟಾರ್ darshan ರವರು, ಅಂಬರೀಷ್ ಅಣ್ಣ ಮತ್ತು sumalatha ಅವರ ಹಿರಿಯ ಪುತ್ರ.
ತಾಯಂದ್ರೆ, ಕ್ರಮ ಸಂಖ್ಯೆ ಇಪ್ಪತ್ತು, ರೈತ ಊದುತ್ತಿರುವ ರಣಕಾಳೆ ಗುರುತಿಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನ ನೀಡಬೇಕು. ಹುಲಿಕೆರೆ ಗ್ರಾಮಕ್ಕೆ ಚಾಲೆಂಜಿಂಗ್ ಸ್ಟಾರ್ Darshan ಅವರು sumalatha ಅಂಬರೀಶ್ ಅವರ ಚುನಾವಣಾ ಪ್ರಚಾರ ಕಾರ್ಯಕ್ರಮದಲ್ಲಿ ತಾಯಿಯ ಪ್ರಚಾರ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹುಲಿಕೆರೆ ಗ್ರಾಮದ ಪರವಾಗಿ ಅವರಿಗೆ ಹೃದಯ ತುಂಬದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಕಾರ್ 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 ದಯವಿಟ್ಟು ಆರಕ್ಷಕ ಸಿಬ್ಬಂದಿಯವರಿಗೆ ಸಹಕಾರ ಮಾಡಿ. ದಯವಿಟ್ಟು ಮಕ್ಳಿರ್ತಾರೆ ಮಕ್ಳಿರ್ತಾರೆ ಏ ಸ್ವಲ್ಪ ಫೋಟೋಗ್ರಾಫರ್ ನೀನು ಹುಷಾರಪ್ಪ. ಎಲ್ಲ ತಾಯಂದಿರು, ಕ್ರಮ ಸಂಖ್ಯೆ ಇಪ್ಪತ್ತು, ರೈತ ಊದುತ್ತಿರುವ ರೈತ ಕಾಳೆ ಗುರುತಿಗೆ sumalatha ಅಂಬರೀಶ್ ಅವರಿಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಬೇಕು ಅಂತ ಕಳಕಳಿಯ ಮನವಿ ಮಾಡ್ತಾ ಇದ್ದೇವೆ ಬಂಧುಗಳೇ. ಎಲ್ಲ ತಾಯಂದಿರು, ಕ್ರಮ ಸಂಖ್ಯೆ ಇಪ್ಪತ್ತು, ಕ್ರಮ ಸಂಖ್ಯೆ ಇಪ್ಪತ್ತು ಶ್ರೀಮತಿ sumalatha ಅಂಬರೀಶ್ ಅವರ ರೈತ ಊದುತ್ತಿರುವ ಕಾಳೆ ಗುರುತಿಗೆ ಮತದಾನ ಮಾಡಬೇಕು ಅಂತ ಕೇಳಿಕೊಳ್ಳುವ ನಿಟ್ಟಿನಲ್ಲಿ ಚಾಲೆಂಜಿಂಗ್ ಸ್ಟಾರ್ Darshan ಅವರು ಹುಲಿಕೆರೆ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಸುಮಲತಾ ತಾಯಿ ಪರ ಚುನಾವಣೆ ಮಾಡಲಿಕ್ಕೆ ಏನ್ ಆಗಮಿಸಿದ್ದಾರೆ, ಹುಲಿಕೆರೆ ಗ್ರಾಮಸ್ಥರು ಮತ್ತು ಮುಖಂಡರಿಂದ ಅವರಿಗೆ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ ಬಂಧುಗಳೇ. ನಾವ್ ಎತ್ಕೋತೀವಿ ಎತ್ಕೋತೀವಿ ನಡಿ, ನಿಧಾನಕ್ಕೆ ನಡಿ, ನಿಧಾನ. ಕ್ರಮ ಸಂಖ್ಯೆ ಇಪ್ಪತ್ತು, ದಯಮಾಡಿ ಓಟ್ ಹಾಕ್ಬೇಕು ಅಲ್ಲ. ಹುಲಿಕೆರೆ ಗ್ರಾಮದ ಎಲ್ಲ ತಾಯಂದಿರಿಗೆ ಮನವಿ ಏನಂದ್ರೆ, ಆಯ್ತು, ಇಪ್ಪತ್ತನೇ ತಾರೀಕ್ ಹದಿನೆಂಟನೇ ತಾರೀಕು ನಡೀತಕ್ಕಂತ ಚುನಾವಣೆಯಲ್ಲಿ ಕ್ರಮ ಸಂಖ್ಯೆ ಇಪ್ಪತ್ತು ರೈತ ಊದುತ್ತಿರುವ ರಣಕಳೆ ಗುರುತಿಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನ ನೀಡಬೇಕು ಅಂತ ಮನವಿ ಮಾಡ್ಕೊಳ್ಳಿಕ್ಕೆ challenging star D boss Darshan ರವರು ಸುಮಲತಾ ಅಮ್ಮನವರ ಪರ ಚುನಾವಣಾ ಪ್ರಚಾರಕ್ಕೆ ಆಗಮಿಸಿದ್ದಾರೆ. ದಯಮಾಡಿ ಹುಲಿಕೆರೆ ಗ್ರಾಮದ ಎಲ್ಲ ತಾಯಂದಿರು, ಯುವಕರು, ಯಜಮಾನರುಗಳು, ಅಣ್ಣಂದಿರು ಅತಿ ಹೆಚ್ಚು ಮತಗಳನ್ನ ಕ್ರಮ ಸಂಖ್ಯೆ ಇಪ್ಪತ್ತು ರೈತ ಊದುತ್ತಿರುವ ನಿಲ್ಸು ನಿಲ್ಸು ರೈತ ಊದುತ್ತಿರುವ ರಣಕಹಳೆ ಚಿತ್ರಕ್ಕೆ ಮುಂದೆ ಮುಂದೆ ದೇವಸ್ಥಾನ ಅಂತ ಮಾತಾಡ್ತಾರೆ ಬನ್ನಿ. ಅವ್ವ ಎಲ್ಲ ಕ್ರಮ ಸಂಖ್ಯೆ ಇಪ್ಪತ್ತು sumalatha ಅಂಬರೀಶ್ ಅವರಿಗೆ ಮತವನ್ನ ನೀಡಬೇಕು ಅಂತ ತಾಯಿ ವಾತ್ಸಲ್ಯದಿಂದ ಏನಿವತ್ತು darshan ಅಣ್ಣವರು ಹುಲಿಕೆರೆ ಗ್ರಾಮಕ್ಕೆ ಆಗಮಿಸಿದ್ದಾರೆ. ದಯವಿಟ್ಟು ಹುಲಿಕೆರೆ ಗ್ರಾಮದಲ್ಲಿ ಅತಿ ಹೆಚ್ಚು ಮತಗಳನ್ನ ಕ್ರಮ ಸಂಖ್ಯೆ ಇಪ್ಪತ್ತು ರೈತ ಊದುತ್ತಿರುವ ರಣಕಾಳೆ ಗುರುತಿಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನ ನೀಡಬೇಕು ಅಂತ ಕಳಕಳಿಯ ಮನವಿಯನ್ನ ಮಾಡ್ತಾ ಇದೀವಿ ಬಂಧುಗಳೇ. ಏನಿವತ್ತು darshan ಅಣ್ಣನ ಅಭಿಮಾನಿಗಳಿದ್ದೀರಿ, ಹಲವಾರು ಟೀಕೆ ಟಿಪ್ಪಣಿಗಳನ್ನ ನೋಡಿದ್ದೀರಿ. darshan ಅಣ್ಣ ಒಂದೇ ಸಾವಧಾನದ ಉತ್ತರ, ಅವ್ರು ನಾವು ಕೋಪನೂ ಮಾಡ್ಕೊಳ್ಳಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ ಅಂತ ಹೇಳಿದ್ದಾರೆ. ಅವರಿಗೆ ತಮ್ಮ ತಮ್ಮ ಗ್ರಾಮದಲ್ಲಿ ಅತಿ ಹೆಚ್ಚು ಮತಗಳನ್ನ ಕೊಡಿಸುವುದರ ಮುಖಾಂತರ darshan ಅಣ್ಣನ ಅಭಿಮಾನಕ್ಕೆ, ಪ್ರೀತಿ ಪಾತ್ರಕ್ಕೆ ತಾವುಗಳೆಲ್ಲ ಪಾಲ್ದಾರರಾಗಬೇಕು ಅಂತ darshan ಅಣ್ಣನ ಅಭಿಮಾನಿಗಳಲ್ಲಿ ಮನವಿ ಮಾಡ್ತೀವಿ ಬಂಧುಗಳೇ. ಸ್ವಲ್ಪ ಮುಂದೆ ಹೋಗಿ ನಿಲ್ಸ್ಕೊಳ್ರಿ, ಸ್ವಲ್ಪ ನಿಲ್ಸು ನಿಲ್ಸು, ಇಲ್ಲೇ ನಿಲ್ಸು ಎಲ್ಲರಿಗೂ. ದಯವಿಟ್ಟು ಇಲ್ಲ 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 ಎಲ್ಲ ಕಾಣ್ತಾರೆ. ದಯವಿಟ್ಟು ಅಲ್ಲ ಅಲ್ಲ darshan ಅಣ್ಣ ಇಲ್ಲಿ ನಿಲ್ಸಕ್ ಕೇಳವ್ರೆ, ಸ್ವಲ್ಪ ಮುಂದೆ ಹೋಗಪ್ಪ, ಸ್ವಲ್ಪ ಮುಂದೆ ಹೋಗು, ಸಾಕು ಫ್ರೆಂಡ್. ಅಲ್ಲ ಅಲ್ಲ ಇಲ್ಲೆಲ್ಲ ಕಾಣ್ತಾರೆ, ಇಲ್ಲಿಂದ ಎಲ್ಲ ಕಾಣ್ತಾರೆ, ಕಾಣ್ತಾರೆ ಕಾಣ್ತಾರೆ. ದಯವಿಟ್ಟು ಎಲ್ಲ ಸಾವಧಾನದಿಂದಿರಿ. ಎಲ್ಲ ನನ್ನ ನೆಚ್ಚಿನ ಹುಲಿಕೆರೆ ಗ್ರಾಮಸ್ಥರಿಗೆ, ಚಾಲೆಂಜಿಂಗ್ ಸ್ಟಾರ್ darshan ಅವರಿಗೆ, ಮಂಡ್ಯದ ಗಂಡು ಅಂಬರೀಶ್ ಅವರಿಗೆ, ಶ್ರೀಮತಿ sumalatha ಅಂಬರೀಶ್ ಅವರಿಗೆ, ರೈತ ಓದುತ್ತಿರುವ ರಣಕಾಲೆಗೆ ಬಂಧುಗಳ ಸಾವಧಾನದಿಂದಿರಿ. ಇದೇ ತಿಂಗಳು ಹದಿನೆಂಟನೇ ತಾರೀಕು ನಡೀತಾ ಇರ್ತಕ್ಕಂಥ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ sumalatha ಅಂಬರೀಶ್ ಅವರ ಗುರುತು ರೈತ ಊದುತ್ತಿರುವ ರಣಕಾಲೆ ಗುರುತಿಗೆ ತಮ್ಮೆಲ್ಲರ ಅತ್ಯಮೂಲ್ಯವಾದ ರತ್ನ ಖಚಿತವಾದ ಅಮೂಲ್ಯವಾದ ಮತವನ್ನ ನೀಡುವುದರ ಮುಖಾಂತರ ಅತಿ ಹೆಚ್ಚು ಹುಲಿಕೆರೆ ಗ್ರಾಮದಲ್ಲಿ ನೀವು ಬಹುಮತವನ್ನ ಕೊಟ್ಟು darshan ಅವರ ಪ್ರೀತಿ ಪಾತ್ರಕ್ಕೆ ಭಾಗಿಯಾಗಬೇಕು ಅಂತ ಕೇಳ್ಕೊತಾ ಇದ್ದೇನೆ. ಈಗ darshan ಅಣ್ಣವರು ಎರಡು ಮಾತಾಡ್ತಾರೆ, ದಯವಿಟ್ಟು.
ತಂದೆ ತಾಯಿ ಸಮಾನ ಅಂತ ಹುಲಿದುರ್ಗದ ಎಲ್ಲ ಗ್ರಾಮಸ್ಥರಿಗೂ, ಅಕ್ಕ ತಂಗಿರಿಗೂ, ಅಣ್ಣ ತಮ್ಮದಿರಿಗೂ ಎಲ್ರಿಗೂ ನಮಸ್ಕಾರ. ಇದೇ ಹದಿನೆಂಟನೇ ತಾರೀಕು ಲೋಕಸಭಾ ಚುನಾವಣೆ ಇದೆ. ಅದರಲ್ಲಿ ಅಮ್ಮ ನಿಂತಿದ್ದಾರೆ. ತಮ್ಮ ಅತ್ಯಮೂಲ್ಯವಾದ ಮತಾನ ಅವ್ರಿಗೆ ನೀಡಿ ಅವ್ರನ್ನ ಬಹುಮತದಲ್ಲಿ ಜಯಶೀಲರಾಗಿ ಮಾಡ್ಬೇಕು ಅಂತ ಕೇಳ್ಕೊಳ್ತೀನಿ. ಇರೋಣ ಇರೋಣ ಎರಡು ನಿಮಿಷ ಅಣ್ಣ. ಖಂಡಿತ ನಿಮ್ ಪ್ರೀತಿಗೆ ನಾನು ಯಾವತ್ತಿದ್ರೂ ಚಿರಋಣಿ ಅಣ್ಣ. ಆದ್ರೆ ಈ ಸಲ ಎಲ್ಲ ಏನೇ ಒಂದು ಟೀಕೆ ಟಿಪ್ಪಣಿಗಳಿದ್ರು ಕೂಡ ನೀವು ಕೊಡೋ ಉತ್ತರ ಒಂದೇ, ಹದಿನೆಂಟನೇ ತಾರೀಕು ನಿಮ್ಮ ಅಮೂಲ್ಯವಾದ ಮತನ ಕೊಟ್ಟು ಇವತ್ತು ಯಾರು ಏನೇ ಟೀಕೆ ಟಿಪ್ಪಣಿ ಮಾಡಿದ್ದಾರೆ ಅದಕ್ಕೆಲ್ಲ ನೀವು ಉತ್ತರ ಕೊಡ್ತೀರಾ ಅಂತ ನಾನು ಭಾವಿಸ್ತೀನಿ. ಏನಕ್ಕೆ ಅಂದ್ರೆ ಅಪ್ಪಾಜಿ ಇಷ್ಟು ದಿನ ಅವರು ಸೇವೆ ಮಾಡ್ಕೊಂಡ್ ಬಂದ್ರು ಎಲ್ಲಾ ಕಡೆನೂ, ಆದ್ರೆ ಆ ಸೇವೆನ ಹಂಗೆ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ತಮ್ಮ ಬಂದಿದ್ದಾರೆ. ಪರವಾಗಿಲ್ಲ, ಅವ್ರು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡೆ ತಮ್ಮ ಸೇವೆ ಮಾಡೋದಕ್ಕೆ ನಿಂತಿದ್ದಾಗ ತಮ್ಮ ಪ್ರೀತಿ, ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ತುಂಬಾನೇ ಬೇಕಾಗಿದೆ. ಇವತ್ತು ಆಕ್ಚುಲಿ ಊರಲ್ಲಿ ಎಲ್ಲಾರು ತಂಬಿಟ್ಟು ಹಿಡ್ಕೊಂಡು ಹೋಗ್ತಿದ್ರು, ನಮಗೂ ಬಾಯಲ್ಲಿ ನೀರ್ ಬರ್ತಾ ಇತ್ತು, ಆಸೆನೂ ಆಯ್ತು. ಎಲ್ಲ ತಾಯಿಂದಿರು ಕೂಡ ದೇವ್ರ ಪೂಜೆ ಮಾಡ್ಕೊಂಡು ಹೋಗಿದ್ರು. ಏನವ ಹಾ ಕೊಟ್ಕೊಂಡ್ರೆ ಹಂಗೆ ಹೋಯ್ತಾ ಹೋಯ್ತಾ ತಿನ್ಕೊಂಡು ಹೋಗ್ಬಿಡ್ತೀವ. ಆದ್ರಿಂದ ತಮ್ಮ ಅತ್ಯಮೂಲ್ಯವಾದ ಮತನ ಅವ್ರನ್ನ ಅವ್ರಿಗೆ ನೀಡಿ ಅವ್ರನ್ನ ಅಮೂಲ್ಯನ ನೀಡಿ ರಮಸ ಒಂದೇ ಒಂದ್ ನಿಮಿಷ ಅಣ್ಣ, ತಗೋತೀನಿ ಮಾಡೋಣ. ಧನ್ಯವಾದ. ಅವರ ಗುರುತು ಕನ್ನಡ ಗುರುತು, ಇದ್ರ ಸೌಂಡ್ ಅವತ್ತೊಂದ್ ದಿನ ಕೇಳಿಸ್ಬೇಕಣ್ಣ. ಅವತ್ತೊಂದ್ ದಿನ ನೀವು ಕೇಳಿಸ್ರೆ ನಿಜವಾಗ್ಲೂ ನಿಮ್ಮೆಲ್ಲರ ಪಾದಕ್ಕೂ ನಾನು ಇಲ್ಲಿಂದಾನೇ ಅಡ್ಬಿದ್ದು ಬಿಡ್ತೀರಣ್ಣ. ಕ್ರಮ ಸಂಖ್ಯೆ ಇಪ್ಪತ್ತು ಸುಮಲತಾ ಎ. ಇದೇನಕ್ಕೆ ಪದೇ ಪದೇ ಹೇಳ್ತಾ ಇದೀನಿ ಅಂತಂದ್ರೆ ತುಂಬಾ ಕನ್ಫ್ಯೂಷನ್ ಇದೆ. ಆದ್ರಿಂದ ಇಲ್ಲಿ ವಯಸ್ಸಾದವರು ತುಂಬಾ ಜನ ಇದ್ದಾರೆ, ಎಲ್ಲ ಯಂಗ್ಸ್ಟರ್ಸ್ ಇದ್ದಾರೆ, ಮನೇಲಿ ಅಜ್ಜಿ ತಾತ ಇರ್ತಾರೆ, ಅವ್ರಿಗೆ ಗೊತ್ತಾಗಲ್ಲ. ದಯವಿಟ್ಟು ನೀವು ಅದನ್ನ ಅವ್ರಿಗೆ ಮನದಟ್ಟು ಮಾಡಿ. ಕ್ರಮ ಸಂಖ್ಯೆ ಇಪ್ಪತ್ತು ಸುಮಲತಾ ಎ, ಅವ್ರು ವೋಟ್ ಹಾಕಿಸ್ಬೇಕು ಅಂತ ಹೇಳಿ ಎಲ್ಲರ ಹತ್ರ ನಾನು ಕಳ್ಕಳಿಯಿಂದ ಕೇಳ್ಕೊಳ್ತೀನಿ. ಧನ್ಯವಾದಗಳು ಅಣ್ಣ.
ಈಗ ಚಲನಚಿತ್ರ ಖ್ಯಾತ ನಟರಾದಂತ ರವಿಶಂಕರ್ ಅವರು ಎರಡು ಮಾತಾಡ್ತಾರೆ. ರವಿಚೇತನ್ ಅವರು.
ಎಲ್ರಿಗೂ ನಮಸ್ಕಾರ.
ಇವತ್ತು ನಾವಿಲ್ಲಿ ಬಂದಿರೋ ತಮ್ಗೆಲ್ಲ ಗೊತ್ತೇ ಇದೆ, ಸುಮಲತಾ ಅಂಬರೀಶ್ ಅವ್ರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ದೇಶನ ಮಾಡಬೇಕು ಅಂತ ಕೇಳ್ಕೊತೀನಿ. ಯಾಕಂದ್ರೆ ಅಂಬರೀಶ್ ಅಂಬರೀಶ್ ಅವರು ಎಷ್ಟು ಒಳ್ಳೊಳ್ಳೆ ಕೆಲಸ ಮಾಡಿದ್ರೆ ತಮ್ಗೆಲ್ಲ ಗೊತ್ತಿದೆ. ಸೊ ಅದೇ ನಿಟ್ಟಿನಲ್ಲಿ ಸುಮಲತಾ ಮೇಡಮ್ ಅವರು ತಮ್ಮೆಲ್ಲ ಸೇವೆಗಾಗಿ ಬಂದಿದ್ದಾರೆ. ಯಾವುದೇ ಪಕ್ಷ ನಿಲ್ಲಲು ಚಿಂತೆ ಇಲ್ಲ, ನಿಮ್ಗೆಲ್ಲ ನಿಮ್ಮ ಓಟ್ನಿಂದ ಗೆದ್ದು ನಿಮ್ಗೆಲ್ಲ ಸೇವೆ ಮಾಡಬೇಕು ಅಂತ ಅವರು ನಮ್ಮ ಮುಖಾಂತರ, ನಮ್ಮೆಲ್ಲರ ಮುಖಾಂತರ ನಿಮ್ಮ ಮನೆ ಬಗ್ಗೆ ಬಂದು ನಿಮ್ಮ ಅಮೂಲ್ಯವಾದ ಮತವನ್ನು ಕೇಳ್ತಾ ಇದ್ದೀವಿ. ದಯವಿಟ್ಟು ಅವ್ರನ್ನ ದೇಶನ ಮಾಡ್ಬೇಕು, ಬಹುಮತದಿಂದ ಗೆಲ್ಸ್ಬೇಕು. ಬರೀ ಗೆಲ್ಸೋದಲ್ಲ, ಬಹುಮತದಿಂದ ಗೆಲ್ಸ್ಬೇಕು. ಬೇರೆಯವರಿಗೆಲ್ಲ ಉತ್ತರ ಕೊಡ್ಬೇಕು ನೀವು ಈ ಒಂದು ಓಟ್ನಿಂದ. ಸೊ ದಯವಿಟ್ಟು ಅವ್ರಿಗೆ ವೋಟ್ ಮಾಡಿ. ಅವ್ರದ್ದು ಚಿಹ್ನೆ ಕಳಗ, ಯಾವ್ದೇ ಯುದ್ಧ ಏನೇ ಆದ್ರೂ ಅದು ಗೆಲ್ಲೋದು ಈ ಕಳಗದಿಂದಾನೆ. ಸೊ ಆ ಸೌಂಡು Darshan ಅವ್ರು ಹೇಳ್ದಂಗೆ ಇಡೀ ಮಂಡ್ಯ ಕೇಳಿಸ್ಬೇಕು. ದಯವಿಟ್ಟು ನೀವು ಅವ್ರಿಗೆ ಗೆಲ್ಸಬೇಕು. ನಮಸ್ಕಾರ.
ಬೆಳಗೋಳ ಸರ್, Darshan ಅಭಿಮಾನಿಗಳ ಹಾರ ಹಾಕ್ತಾರೆ ಸರ್. ಹುಲಿಕೆರೆ ಗ್ರಾಮಸ್ಥರ ಪರವಾಗಿ ಎಲ್ಲ ಯುವಕ ಸನ್ಮಿತ್ರರು Darshan ಅವರಿಗೆ ಮಾಲಾರ್ಪಣೆ ಮಾಡ್ಲಿಕ್ಕೆ ಬಯಸ್ತಾ ಇದ್ದಾರೆ. ಅಲ್ಲಿ ಮುಂದೆ ನಿಲ್ಸಪ್ಪ, ಅಲ್ಲಿ ಆರುತ್ತವ್. ಎಲ್ಲ ತಾಯಂದಿರು, ನಿಮ್ಮೆಲ್ಲರ ಧ್ವನಿಯಾಗಿರ್ತಕ್ಕಂಥ ಸುಮಲತಾ ಮೇಡಮ್ಗೆ ಎಲ್ಲ ಯುವಕ ಸನ್ಮಿತ್ರರಿಗೆ ಧನ್ಯವಾದಗಳು. ಬೆಳಗೊಳ ಸರ್, ಈಗ ಬೆಳಗೊಳ ಬೆಳಗೊಳ ಎಲ್ಲ ಹುಲಿಕೆರೆ ಗ್ರಾಮಸ್ಥರಿಗೆ ಹಬ್ಬದ ಶುಭಾಶಯಗಳು ಮತ್ತು ಧನ್ಯವಾದಗಳು ಬಂದವರು. ದಯವಿಟ್ಟು ಸ್ಕೂಟರ್ ಅವರು ಅನುವು ಮಾಡಿಕೊಡ್ಬೇಕು. ಎಲ್ಲ Darshan ಅಣ್ಣನ ಅಭಿಮಾನಿಗಳು ಕಾನೂನು ಸುವ್ಯವಸ್ಥೆಯನ್ನ ಪಾಲನೆ ಮಾಡಬೇಕು, ಆರಕ್ಷಕ ಸಿಬ್ಬಂದಿಯವರಿಗೆ ಸಹಕಾರ ಕೊಡಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಡ್ತೀನಿ.
ಜಾಗ ಬಿಡಲ್ಲ, ಏ ಬಾಳ ಹಿಂದಕ್ಕೆ ಹೋಗು.
ಎಲ್ಲ ಮಕ್ಕಳು.